ವಿಷಯ ಅಂತ ಕೇಳಿದ್ರ, ಗೋಕಾಕದೊಳಗ ಗುಡ್ಡದ ಮ್ಯಾಗಿನ ಮಲಕಾರ್ಷದ ವಿಷಯ ನಿಮಗೆ ಹೇಳಿದರು. ಇವತ್ತಿನ ವಿಷಯ ಏನಂತ ಕೇಳಿದ್ರ, ಬೆವರಿಗೆ ಗ್ರಾಮ, ಹೊನ್ನ ಬೆವರಿಗೆ ಗ್ರಾಮದೊಳಗ ಅಮೋಘಸಿದ್ಧನ ಮಕ್ಕಳಾಗಿರ್ತಕ್ಕಂಥವ್ರು ನಾಲ್ಕು ಮಂದಿ ಸತ್ಯ ಧರ್ಮರು, ಅವಧೂ ಸಿದ್ಧ, ಬಿಳಿಯನ್ ಸಿದ್ಧ, ಸೋಮನ್ ಮುತ್ಯ, ಖನ್ ಮುತ್ಯ. ಬಹಳ ಆನಂದದಿಂದ ಪ್ರಪಂಚ ಸಾಗಿಸ್ತಿದ್ದಾರೆ. ಬಹಳ ಆನಂದಮಯ ವಾತಾವರಣದಲ್ಲಿ ಮಣಿತಾನ ಬಹಳ ಚಂದ ನಡೆದದ. ಆ ಊರಿನ ಜನಕ್ಕೆ ಹೆಂಗಾಯ್ತು ಅಂತ ಕೇಳಿದ್ರ, ಎಲ್ಲರೂ ನಡೆ ನುಡಿಗಳನ್ನ ಕಲ್ತಾರ. ಧರ್ಮದಿಂದ ಆನಂದ ಆಗ್ಯದ, ಸಂತೋಷ ಆಗ್ಯದ. ಊರಾಗ ಯಾರು ಕಿರಿಕಿರಿ ಇಲ್ಲ. ಊರಾಗ ಒಳ್ಳೆ ಒಳ್ಳೆ ಕೆಲಸಗಳ ನಡೆದಾವ. ಸತ್ಯಕ್ಕಾಗಿ ಹೋರಾಟ ಕತ್ತಾರ ನಾಲ್ಕು ಮಂದಿ ಸತ್ಯ ಧರ್ಮರಲ್ಲಿ ಹೊನ್ನ ಸಂತೋಷದಿಂದ ಪ್ರಪಂಚವನ್ನ ಕಾಲಹರಣ ಮಾಡಿದ್ರಿಂದ. ನಾ ಹೇಳಿಲ್ಲ ನಿಮಗೆ, ನಮ್ಮ ರಕ್ತ ಸಂಬಂಧ ಹೆಂಗದ ಹಂಗ ಸತ್ಯ ಸಿದ್ಧರ ಮಾಡಿರ್ತಕ್ಕಂಥ ರಗತ್ ಸಂಬಂಧದೊಳಗ 1700 ಸಿದ್ಧರ ಹುಟ್ಟಿಕೆಯ ಪವಾಡಗಳನ್ನು ಮಾಡ್ಯಾರ ಬಂಧುಗಳೇ. ಅಂಶದ ಮುತ್ತಾಗ ನಿಮಗೆ ತಿಳಿಯುವಂಗ ಹೇಳಬೇಕಾದ್ರೆ, ಪುಣ್ಯದ ಮಕ್ಕಳು, ಸಾಕಿದ ಮಕ್ಕಳು ಮೂರು ಮಂದಿ ಅಂತ ಹೇಳಿ ನಿಮಗೆ. ಮಾಯದ ಮಗ ಮಾಸಿದ್ದ, ತೇರ್ವಾಡ ಮಗರಾಯ ಸಿದ್ಧ, ಕರ್ಣಿ ಮಲಕಾರ ಸಿದ್ಧ. ಮಾಸಿದ್ದಪ್ಪ ಪ್ರಸಾದ ಗಂಟ ತಗೊಂಡು ಹೊಳಿ ದಾಟಿ ಹೋದ, ಏಳು ಮಟ್ಟ ಗಳಿಸದ. ತೇರ್ವಾಡ ಮಗರಾಯ ಸಿದ್ಧ ಕಂಬಳಿ ತಗೊಂಡು ಹೋದ. ಮಹಾರಾಷ್ಟ್ರದೊಳಗ ತೇರ್ವಾಡ ಎಂಬ ತೇರಾವಾಡಿ ಮೂರು ತೇರ್ವಾಡ ಅನ್ಸ್ಕೊಂಡ. ಕರ್ಣಿ ಮಲಕಾರ್ಷದ ಬೆತ್ತ ತಗೊಂಡು ಹೋದ. ಗೋಕಾಕ ಗುಡ್ಡದ ಮೇಲೆ ವಸ್ತಿಯನ್ನು ಮಾಡಿ ಭಕ್ತರನ್ನು ಉದ್ಧಾರ ಮಾಡಿದ್ದ. ಇನ್ನು ನಾಲ್ಕು ಮಂದಿ ಸತ್ಯ ಧರ್ಮರು ಹೊನ್ನ ಬೆವರಿಗೆ ಒಳಗೆ ಆನಂದಮಯದಲ್ಲಿ ಪ್ರಪಂಚವನ್ನ ಕಾಲಹರಣ ಮಾಡಿದ್ರಿಂದ ಅವಧೂ ಸಿದ್ಧ ಮತ್ತು ಮಲ್ಲುಬಾಯಿ ಅವರ ಉದರದಿಂದ ಐದು ಮಂದಿ ಮಕ್ಕಳು ಜನಸಿ ಬಂದರು ಬಂಧುಗಳೇ. ಸಾಲದೊಡ್ಡಿ ಸಿದ್ಧ, ಅತ್ನಿ ಮಳಗಾಲ ಸಿದ್ಧ, ಮರಬದ ಹೋಗ್ಯನ್ನ, ಬಡ್ಚಿನಾಗ ಪಡಿಯ, ಕೆಂಚ ಸೋಮದೇವರು ಅಂತೇಳಿ ಐದು ಮಂದಿ ಧರ್ಮರು ಜನಸಿ ಬಂದ್ರು ಅವಧೂ ಸಿದ್ಧ. ಯಾರು? ಅಮೋಘ ಸಿದ್ಧನ ಮೊಮ್ಮಕ್ಕಳು. ಬಿಳಿಯನ್ ಸಿದ್ಧ ಕೊಂತಾಬಾಯಿ ಅವ್ರಿಗೆ ಐದು ಮಂದಿ ಹುಟ್ಟಿ ಬಂದರು. ಇಂದಾಪುರ ಬಳ್ಳೋಗ್ ಸಿದ್ಧ, ಹೊನ್ನಮೂಳಿ ಸಿದ್ಧ, ಉಗ್ರಗಳ ಪದ್ಮೋಗ್ ಸಿದ್ಧ, ಪಚ್ಚಿ ಪೂಜಾರಗೌಡ, ಅಚ್ಚಿಗಾಯಿ ಶೀಲಿ ಸಿದ್ಧ ಅಂತೇಳಿ ಐದು ಮಂದಿ ಜನಸಿ ಬಂದರು. ಐದು ಮಂದಿ ಹುಟ್ಟಿ ಬಂದರು. ಯಾವ ಆಚಾರ್ಯಗೌಡ ಸೋಮನ ಮುತ್ಯಾಗ ಅವನಿಗೆ ಐದು ಮಂದಿ ಹುಟ್ಟಿದ್ರು. ಹಿರಿ ಮಲ್ಲಪ್ಪಡಿಯವರು, ಚಿಕ್ಕ ಮಲ್ಲಪ್ಪಡಿಯವರು, ತಿಕ್ಕೊಂಡಿ ಮುತ್ತಪ್ಪಡಿಯವರು, ಬೆಳ್ಳುಂಡಿಗೆ ಮಲಕಾರ ಸಿದ್ಧ, ಹತ್ತೂರು ಯೋಗ್ಯಾನ ಮುತ್ಯ ಅಂತ ಹೇಳಿ ಐದು ಮಂದಿ. ಅವ್ರಿಗೆ ಐದು ಮಂದಿ, ಇವರಿಗೆ ಐದು ಮಂದಿ, ಇವರಿಗೆ ಐದು, 15 ಮಂದಿ ಆದ್ರಲ್ಲ. ಇನ್ನ ಜ್ಯೋತಿ ಕಣ್ಣ ಮುತ್ಯಾಗ ಕೊನೆಯದಾಗಿರ್ತಕ್ಕಂಥ ಮಗ ಜ್ಯೋತಿ ಕಣ್ಣು ಮುತ್ಯಾಗ ಏನ್ ಮಾಡಿದೆ ಅಂತ ಕೇಳಿದ್ರೆ ಅವನಿಗೆ 6 ಮಂದಿ ಜನಿಸಿದ್ರು. ಕೌಲಗುಡ್ಡದ ಕರಿಯೋಗ ಸಿದ್ಧ, ಗದ್ದನಕೇರಿ ಮಲಕಾರ ಸಿದ್ಧ, ಕುಚನೂರು ಕ್ಯಾಂತ ಮಾದಣ್ಣ, ಇನ್ನೊಂದು ಈ ವೀರ ಮಾದಣ್ಣ, ಉಮದಿ ಜೋಗತಿ ಲಕ್ಕಪ್ಪಡಿಯ, ಅಲ್ಕೇರಿ ಭರಮಡಿಯ ಅಂತ ಹೇಳಿಕಿರಿಂದ 6 ಮಂದಿ ಜನಿಸಿದ್ರು. ಅವ್ರಿಗೆ 5, ಅವ್ರಿಗೆ 5, ಅವ್ರಿಗೆ 5, ಇವ್ರಿಗೆ 6, 21 ಧರ್ಮರ ಜನಿಸಿ ಬಂದ್ರ ಬಂಧುಗಳು. 21 ಧರ್ಮ ಜನಿಸಿ 21 ಧರ್ಮರು ಹುಟ್ಟಿ ಬಂದರು. ಸಿದ್ಧರ ಇತಿಹಾಸ ಬಹಳ 1700 ವರ್ಷ ಆದ್ರೆ 3 ವರ್ಷಗಟ್ಟಲೆ ಹೋಗ್ತದೆ. ಇನ್ನ ಯಾಕ ಮಲಕಾರ ಸಿದ್ಧನೇ ಹುಟ್ಟಿಲ್ಲ, ಈ ವರ್ಷ ಮಲಕಾರ ಸಿದ್ಧ ಹುಟ್ಟಸಂಗಿಲ್ಲ ನಾವು. ಯಾಕಂತ ಕೇಳಿದ್ರ ನೀವೇನಾದ್ರೂ ಪ್ರಯತ್ನ ಮಾಡಿದ್ರಪ್ಪ ಅಂದ್ರ ಅದು ಭಗವಂತನ ಆಟ. ಮುಂದಿನ ಸೋದಳ ಮಲಕಾರ ಸಿದ್ಧ ತೊಟ್ಲ ಹಾಕುವಂತ ವಿಚಾರ ಮಾಡೋಣ. ಈಗ ಮಲಕಾರ ಸಿದ್ಧ ಹುಟ್ಟಸಂಗಿಲ್ಲ, ಇನ್ನ ಇತಿಹಾಸ ಬಹಳ ಅದ. ಇಲ್ಲಿ ಇದ್ರೊಳಗೆ ಸುತ್ತಾಡಕತ್ತೇವ, ಹಂಗ ಸಲಗ ಹೋದ್ರ 3 ವರ್ಷ ಹೋಗ್ತದ ಬಂಧುಗಳೇ. ಇಲ್ಲಿ ಏನಂತ ಕೇಳಿದ್ರೆ 21 ಧರ್ಮರು ಹುಟ್ಟ್ಯಾರ. ಅಂಶದ ಮುತ್ಯಾಗ 4 ಮಂದಿ ಧರ್ಮ ಹುಟ್ಟಿಲಿ, 21 ಮಂದಿ ಧರ್ಮರು ಹುಟ್ಟ್ಯಾರ ಬಂಧುಗಳು. 21 ಮಂದಿ ಧರ್ಮರು ಜನಿಸಿ ಬಂದಾರ. ಏನ್ ಮಾಡ್ತಾರ ಅಂತ ಕೇಳಿದ್ರ ಸಿದ್ಧರ ಮಕ್ಕಳಂತ ಹೇಳಿ ಆನಂದ ಮಯದೊಳಗ ಪ್ರಪಂಚದಲ್ಲಿ ಕಾಲ ಕಳೀತಿರುವಾಗ ಆಟ ಪಾತ್ರಗಳನ್ನು ನೋಡಿ ಊರಿನ ಜನನು ಹೌಸುಗೊಂಡಾರ, ಆನಂದ ಆಗ್ಯಾರ. ಮಕ್ಕಳು ನೋಡೋಣ ಆನಂದ ಆಗ್ತದೆ. ಹಂಗ ಸಿದ್ಧರ ಮಕ್ಕಳು ಮುಖದ ಮೇಲೆ ಕಳಿ ನೋಡಿದ್ರ ಸೂರ್ಯನ ಕಿರಣ, ಬಂಗಾರದ ವರ್ಣ, ಎಲ್ಲ ಸಿದ್ಧರು ಆಟ ಪಾಠಗಳನ್ನ ಆಡಿ ಸಂತೋಷಗೊಳ್ತಾ ಇದ್ದಾರೆ ಬಂಧುಗಳೇ. ಒಂದು ದಿವಸ ಏನಾಯ್ತು ಅಂತ ಕೇಳಿದ್ರ 4 ಮಂದಿ ನೆಗ್ಯಾನಿ ಮಕ್ಕಳು ಕೂಡಿ, ಯಾರು ನೆಗ್ಯಾನಿ ಮಕ್ಕಳು? ಅವಧೂಷನ ಮಾಡಿದ್ರೆ ಮಲ್ಲುಬಾಯಿ, ಕೊಂತುಬಾಯಿ, ಸ್ವಾಂಬಾಯಿ, ಕಣಬಾಯಿ. 4 ಮಂದಿ ನೆಗ್ಯಾನಿ ಮಕ್ಕಳು ಕೂಡಿ ಏನ್ ಮಾಡ್ತಾರ ಅಂತ ಕೇಳಿದ್ರ ಪಶ್ಚಿಮ ದಿಕ್ಕಿಗೆ ಬೋರಿ ಹಳ್ಳ ಅಂತ ಹೇಳಿ ಅದ. ಆ ಬೋರಿ ಹಳ್ಳಕ್ಕೆ ಏನ್ ಮಾಡ್ತಾರೆ, ಕೊಡಗಳು ತಗೊಂಡು ಕೇಳಿದ್ರೆ ನೀರು ತುಂಬಲಿಕ್ಕೆ ಹೋಗ್ತಾರ, ನೀರು ತಗೊಂಡು ಬರ್ಬೇಕಂತ ಹೇಳಿ. ಅಲ್ಲಿ ತಮ್ಮ ತಮ್ಮ ಕೊಡಗಳು ತಾವು ತುಂಬತಾ ಇದ್ದಾರ. ಬಿಳಿಯನ ಸಿದ್ಧನ ಸತಿ ಕೊಂತುಬಾಯಿ ಆಕಿನೂ ಕೊಡ ತುಂಬ, ಕೊಡ ತುಂಬಿಕಿನಿಂದ ಸೂರ್ಯಗ ನಮಸ್ಕಾರ ಮಾಡಿಕಿನಿಂದ ಪೂರ್ವ ದಿಕ್ಕಿಗೆ ಸೂರ್ಯನ ಕಡೆ ನಮಸ್ಕಾರ ಮಾಡಿ ಕೇಳ್ತಾ ಇದ್ದಾಳೆ. ಏನಂತ ಕೇಳ್ತಾ ಅಂತ ಕೇಳಿದ್ರ, ಮಾವನಂತ ಅವತಾರ, ಭಾವನಂತ ಉಗ್ರ. ನೋಡ್ರಿ ಕೇಳ್ತಾಳ, ಮಾವನಂತ ಅವತಾರ, ಭಾವನಂತ ಉಗ್ರ, ಸ್ವತಃ ಸ್ವತಃ ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬರ್ಬೇಕಂತ ಕೇಳ್ತಾಳ ನೋಡಿ. ಸೂರ್ಯ ನಮಸ್ಕಾರ ಮಾಡಿ ಕೇಳ್ತಾ ಇದ್ದ, ಮಾವನೇ ಸ್ವತಃ ನನ್ನ ಉದರದಲ್ಲಿ ಜನಸ ಬರ್ಬೇಕಂತ ಹೇಳಿ ಕೇಳ್ತಾ ಇದ್ದಾಳೆ.
ಕೇಳಿದ ಕ್ಷಣಕ್ಕೆ ಈ ಮಾತನ್ನ ಯಾರಿಗೆ ತಿಳಿತು ಅಂತ ಕೇಳಿದ್ರೆ ಧರ್ಮದ ಕಟ್ಟೆ ಮೇಲೆ ಕುಳಿತಿರ್ತಕ್ಕಂಥ ತ್ರಿಕಾಲ ಜ್ಞಾನಿ ಅವಧು ಸಿದ್ಧಗೆ ಬರ್ತಾ ಇತ್ತು ನೋಡಿ. ಎಲ್ಲರೂ ಕೊಡ ತುಂಬಿಕೊಂಡು ಹೋಗುವಾಗ ಕೊಂತೆವನು ಅಲ್ಲಿ ಹೋಗ್ತಾ ಇದ್ದ. ಈಗ ಈ ಮನದಾಗ ಸಂಕಲ್ಪ ಮಾಡಿರ್ತಕ್ಕಂಥ ಮಾತನ್ನ ತ್ರಿಕಾಲ ಜ್ಞಾನಿ ಅವಧು ಸಿದ್ಧ ತಿಳ್ಕೊಳ್ಳುತ್ತಾನ. ಕೊಂತೆವ, ಮಾವನಂತ ಅವತಾರ, ಭಾವನಂತ ಉಗ್ರ, ಸ್ವತಃ ಮಾವನೇ ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿ ಬರಬೇಕಂತ ಹೇಳಿ ಸಂಕಲ್ಪ ಮಾಡುತ್ತಿರುವೆ, ಸಂಕಲ್ಪ ಮಾಡುತ್ತಿರುವೆ ನೀನು. ಹಳ್ಳ ಕೊಳ್ಳದಲ್ಲಿ ಮಕ್ಕಳು ಬಿಡದ್ರೆ ಮಕ್ಕಳು ಸಿಗ್ತಾವ ಕೊಂತೆವ ಅಂದವ. ಹಳ್ಳ ಕೊಳ್ಳದಾಗ ಏನು ಸಿಗ್ತಾವ? ಶಿಂಪಿ ಶಂಖಗಳು ಸಿಗ್ತಾವ. ಹಳ್ಳ ಕೊಳ್ಳದಲ್ಲಿ ಮಕ್ಕಳು ಸಿಗುವುದಿಲ್ಲ. ಮುಮ್ಮೆತ್ತಿ ಗುಡ್ಡದ ಮೇಲೆ ಇರ್ತಕ್ಕಂಥ ಮಾವನ ಭಕ್ತಿ ಮಾಡಿ ಹೋಗಿರಿಂದ ನಿನ್ನ ಉದರದಲ್ಲಿ ನಿನ್ನ ಇಚ್ಛೆ ಪಟ್ಟಂತೆ ನಿನ್ನ ಸಂಕಲ್ಪ ಇದ್ದಂತೆ ಆಗುತ್ತದ ಕೊಂತೆವ್ವ ತೇಳ್ತಿ ಕಾಲತೇನೆ ಔದು ಸಿದ್ಧ ನುಡಿದು ಬಿಟ್ಟ ಬಂಧುಗಳೇ, ಔದು ಸಿದ್ಧ ನುಡಿತಾನೆ. ಅವಾಗ ಭಾವ ಹೇಳಿದ ಪ್ರಕಾರ ಏನ್ ಮಾಡ್ತಾಳೆ ಕೇಳಿದ್ರೆ ಕೊಂತಾದೇವಿ ಭಯಭಕ್ತಿಯಿಂದ ಮಾವನ ಸೇವಕ ಮುಮ್ಮೆಟ್ಟಿಗೆ ಗುಡ್ಡಕ್ಕೆ ಹೋಗ್ತಾ ಇದ್ದಾಳೆ. ಮುಮ್ಮೆಟ್ಟಿ ಗುಡ್ಡಕ್ಕೆ ಹೋಗ್ತಾ ಇದ್ದಾಳೆ ಕೊಂತಾದೇವಿ. ಮುಮ್ಮೆಟ್ಟಿ ಗುಡ್ಡಕ್ಕೆ ಹೋಗಿ ಭಕ್ತಿಯನ್ನ ಮಾಡ್ತಾಳೆ. ಎಷ್ಟು ಕಾಲದವರೆಗೆ ಭಕ್ತಿ ಮಾಡಿದರೆ ಮಾವಂದತ್ತಿ ಕೇಳಿದ್ರೆ ಪಂಚಾರತಿ ಹತ್ತುಕೊಂಡು ಕಂಚ ಕಲಸ ಕೈಯ ಹಿಡ್ಕೊಂಡು ದಿನ ಪ್ರತಿನಿತ್ಯ ಹೋಗುವವಳು, ದಿನ ಹೋಗ್ತಾಳ. ಎಷ್ಟತ್ತು ಕೇಳಿದ್ರ 11 ವರ್ಷ, 11 ವರ್ಷ 11 ತಿಂಗಳ 21 ದಿವಸ ದುಡಿತಾಳ ನೋಡಿ ಕೊಂತೆಬಾಯಿ. ಮಾವನ ಬಲ್ಯಕ್ಕ ದುಡಿತಾ ಇದ್ದಾಳೆ. ಮನಿಯೊಳಗ ಸಣ್ಣ ಸಸಿ ಆಗಿರ್ತಕ್ಕಂಥ ಕಣಬಾಯಿ ಅತ್ತಿ ಸೇವಾ ಮಾಡ್ತಾ ಇದ್ದಾಳೆ. ಅತ್ತಿ ಸೇವಾ, ಕೊಂತಬಾಯಿ ಮಾವನ ಸೇವಾ ಮಾಡ್ತಾ ಇದ್ದಾಳೆ, ಕಣಬಾಯಿ ಅತ್ತಿ ಸೇವಾ ಮಾಡ್ತಾ ಇದ್ದಾಳೆ. ಅತ್ತಿ ಸೇವೆಯನ್ನು ಮಾಡುತ್ತಿರುವಾಗ ಒಂದಾನ ಒಂದು ದಿವಸ ಕೊಂತೆವನ ಭಕ್ತಿಗೆ ಅಂಶದ ಮುತ್ಯ ಹೇಳ್ತಾನೆ, ಕೊಂತೆವ್ವ, ನೀ ಮಾಡಿರ್ತಕ್ಕಂಥ ಭಕ್ತಿ ಅಚಲವಾಗಿದು, ಬಹಳ ಸತ್ಯವಾಗಿರ್ತಕ್ಕಂಥ ನೀ ಮಾಡಿದ ಭಕ್ತಿ, ನಾಳೆ ಮುಂಜಾನೆ ಬಾ, ನೀ ಏನು ಬೇಡುತ್ತೀ ಅದು ಕೊಡುತ್ತೇನೆ ಅಂತ ಹೇಳಿ ಆಶೀರ್ವಾದ ಮಾಡ್ತಾನೆ. ಕೊಂತೆವ್ವ ಆಶೀರ್ವಾದ ಮಾಡ್ತಾನೆ ಅಮೋಘಸಿದ್ಧ ಮುತ್ಯ, ಆಶೀರ್ವಾದ ಮಾಡ್ತಾನೆ. ಯಾವ ಸಂತೋಷಗೊಂಡು ಕೊಂತಾದೇವಿ ಏನ್ ಮಾಡ್ತಾಳೆ ಅಂತ ಕೇಳಿದ್ರೆ, 11 ವರ್ಷ 11 ತಿಂಗಳ 21 ದಿವಸ ನಾ ಇಷ್ಟು ಭಕ್ತಿ ಮಾಡಿದ್ದೀನಿ, ಈ ಭಕ್ತಿ ಮಾಡಿದನ್ನ ಎಲ್ಲ ಮರ್ತಗಿರಿ ನನ್ನ ಮಾವ ಏನು ಬೇಕಾದ ಕೊಡ್ತಾನಂತ ಸಂತೋಷಗೊಂಡು ಇಷ್ಟೆಲ್ಲ ಮಾಡಿದಲ್ಲ ಭಕ್ತಿ, ಆಕೆ ಏನೂ ಅನಿಸಲಿಲ್ಲ, ಅದು ಏನೂ ಅನಿಸಲಿಲ್ಲ, ಮಾಡಿನಂತ ಅನಿಸಲಿಲ್ಲ. ಯಾಕ? ಬೇಡಿದ್ದು ಬಿಡವಲ್ಲ. ಏನು ಬೇಡಿದಳು? ಮಾವನಂತ ಅವತಾರ, ಭಾವನಂತ ಉಗ್ರ, ಇಂಥದ್ದು ಬೇಡಿದ್ರು. ಅಂತ ಸ್ವತಃ ನನ್ನ ಮಾವನೇ ನನ್ನ ಉದರದಾಗ ಹೊಟ್ಟಿ ಬರ್ಬೇಕಂತ ಬೇಡಿದ ಕೊಂತಾದೇವಿ.
ನಾಳೆಗೆ ಬಾದ ಕುಡಿ ಎಷ್ಟು ಸಂತೋಷ ಆಗ್ತದೆ, ಹಾಲು ಕೊಡದಂತೆ ಸಂತೋಷ ಆಯ್ತು. ಎಲ್ಲ 11 12 ವರ್ಷಗಳವರು ಮಾಡಿರ್ತಕ್ಕಂಥ ಎಲ್ಲ ಮರೆತು ಧನು ಹಗರಾಯ್ತು, ಧನು ಹಗರ, ಧನು ಹಗರಾಯ್ತು. ಯಾವ ಮನೆಯಲ್ಲಿರ್ತಕ್ಕಂಥ ಕನಬಾಯಿ ಏನ್ ಮಾಡ್ತಾಳ ಅಂತ ಕೇಳಿದ್ರ ಈ ಸುದ್ದಿಯನ್ನು ಗೊತ್ತಾಗಿ ಹೇಳ್ತಾಳೆ, ನೋಡು ನಿನ್ನ ಮಾವಾಗಿರ್ತಕ್ಕಂಥ ಕೊಂತಾದೇವಿಗೆ ಫಲವನ್ನು ಕೊಡ್ತಾ ಇದ್ದಾನೆ, ನಾಳೆ ಮುಂಜಾನೆ ಬಾ ಅಂತ ಹೇಳ್ಯಾರ. ನೀನು ಬಹಳಷ್ಟು ಅತಿ ಅಚ್ಚುಕಟ್ಟವಾಗಿ ನನ್ನ ಸೇವೆಯನ್ನು ಮಾಡಿದಿ, ಕೊಂತೆಯವರಿಗಿಂತ ಮೊದಲು ಹೋಗಿ ನಿನಗೆ ಫಲ ಪಡ್ಕೊಂಡು ಬಾ ಅಂತ ಹೇಳಿ ಕನಬಾಯಿ ಹೇಳ್ತಾ ಇದ್ದಾಳೆ ಸೊಸೆಗೆ. ಕನಬಾಯಿ ಪದ್ಮಾದೇವಿ ಹೇಳ್ತಾ ಇದ್ದಾಳೆ. ಆಗ್ಲಿ ಅಂತ ತಿಳ್ಕೊಂಡು ಮುಂಜಾನೆ ಎದ್ದು ಜಾಮ ಝಳಕ ಮಾಡಿ ನೇಮ ನಿಷ್ಠೆಯಿಂದ ಕಂಚ ಕಳಸ ಕೈಯಾಗಿ ಹಿಡ್ಕೊಂಡು ಕೊಂತೆಯವನಿಗಿಂತ ಮೊದಲ ಯಾರು ಹೋಗ್ತಾರ ಅಂತ ಕೇಳಿದ್ರೆ ಕನಬಾಯಿ. ಕನಬಾಯಿ ಹೋಗ್ತಾಳೆ. ಅವಾಗ ಕನಬಾಯಿ ಹೋದ ಕೂಡಲೇ ಅತ್ತಿಯ ಆಜ್ಞೆ ಪ್ರಕಾರ ಕನಬಾಯಿ ಕೊಂತೆವನಿಗಿಂತ ಮೊದಲು ಹೋಗಿ ಅಮೋಘ ಸಿದ್ಧರಿಗೆ ಹೋಗಿ ನಮಸ್ಕರಿಸಿಕೊಂಡು ಕೇಳ್ತಾರೆ. ಗುರುನಾಮ ಸ್ಮರಣೆಯೊಳಗೆ ಯೋಗ ಧ್ಯಾನದೊಳಗೆ ಕೂತಾನೆ. ಮಾವಯ್ಯ ನನಗೆ ಏನಾದರೂ ಫಲ ಕೊಡು ಅಂತ ಹೇಳಿ ಉಡಿ ಹೊಡ್ತಾಳೆ ಕನಬಾಯಿ. ಅಂಶದ ಮುತ್ಯ ಧ್ಯಾನದೊಳಗೆ ಇರ್ತಕ್ಕಂಥ ಭಂಡಾರ ಉತ್ತತ್ತಿಯನ್ನು ತೋಳಿಗೆ ಕನಬಾಯಿ ಉಳಿಯೋದ್ರೊಳಗೆ ನೀಡಿ ಬಿಡ್ತಾರೆ. ಸಾಮಜೇ ನಮಃ ಪಾರ್ವತಿ ಪತಿ ಶಿವ ಹರ ಹರ. ಆಗ ಆಶೀರ್ವಾದ ಪಡೆದು ಹೋಗ್ಬೇಕು ಅನ್ನಷ್ಟರಲ್ಲಿ ಅಮೋಘ ಸಿದ್ಧನು ಎಂದ ಮಾತನ್ನ ಕೇಳ್ತಾನೆ ನೋಡ್ರಿ. ಏನ್ ಕೇಳ್ತಾನೆ? ಕಣಬಾಯಿ 12 ವರ್ಷ ಮಾಡಿದ ಭಕ್ತಿ ಸೇವೆ ಮಾಡಿದ ಕೊಂತೆವಳು, ಕೊಂತೆವಳು ಕೊಡಬೇಕಾಗಿರ್ತಕ್ಕಂಥ ಫಲ ನಿನಗೆ ದೊರೆಯುತ್ತೆ ಕಣಬಾಯಿ ಅಂದ ಕೂಡ್ಲೇನೆ ಆಕಿ ಬಂದ ನನ್ನ ಜೊತೆಗೆ ಜಗಳ ಮಾಡುವಳು, ನನ್ನ ಜೋಡಿ ಜಗಳಾಡುವಳು ಕೊಂತೆವ್ವ. ಇನ್ನ ಮೇಲೆ ನೀನು ತಡ ಮಾಡಬೇಡ, ಯತ್ನಾಳ ಮಾರ್ಗದಿಂದ ಗೌರಿ ಗ್ರಾಮಕ್ಕೆ ಹೊಂಟು ಬಿಡು ಅಂತ ಹೇಳ್ತಾ ಇದ್ದಾನ ಅಮೋಘಸಿದ್ಧ. ಹೊಂಟು ಬಿಡು. ಇದನ್ನ ಮಾತನ್ನ ಕೇಳಿ ಸಂತೋಷಗೊಂಡಿಗೆ ಕನಬಾಯಿ ತನ್ನ ದಾರಿಯನ್ನು ಹಿಡಿದು ಹೋಗ್ಬಿಡ್ತಾಳೆ ಗೌರಿ ಗ್ರಾಮಕ್ಕ. ಪ್ರತಿದಿನ ಯಾವ ಪ್ರಕಾರ ಕೊಂತಾದೇವಿ ಬರ್ತಾ ಇಲ್ಲೋ ಅದೇ ಪ್ರಕಾರ ಬಂದು ಆನಂದಮಯ ಹಿಗ್ಗಿ ಹಿರಿ ಹಿರಿ ಹಿಗ್ಗ್ಯಾಳ. ಇವತ್ತು ಏನು ಬೇಕಾದ ಕೂಡ ನನ್ನ ಮಾವಂತ ತಿಳ್ಕೊಂಡಾಳ. ತಿಳ್ಕೊಂಡು ಏನ್ ಮಾಡ್ತಾ ಇದ್ದಾಳ ಅಂತ ಕೇಳಿದ್ರೆ ಗುಡ್ಡದ ಕಡೆ ಹೋಗ್ತಾ ಇದ್ದ, ಹಂಗ ಹರಿದು ಹೋಗ್ತಾ ಇದ್ದಾಳ, ಹಂಗ ಹರಿದು ಹೋಗ್ತಾ ಇದ್ದಾಳ ಕೊಂತಾದೇವಿ. ಹಂಗ ಹರಿದು ಹೋಗೋ ಸಮಯದಲ್ಲಿ ಸಂತೋಷಗೊಂಡ ವರ್ಷಗಳಿಂದ ಸಂತೋಷ ಆಗಿರ್ತಕ್ಕಂಥ ಅವಳ ಆನಂದಮಯ ಮುಖ, ಮುಖದ ಮೇಲೆ ಆನಂದದ ತೇಜದ ಅಲ್ಲಿ ಹೋಗಿರಿಂದ ಏನ್ ಮಾಡ್ತಾಳೆ ಅಂತ ಕೇಳಿದ್ರೆ, ಐದು ಸುತ್ತಗಳನ್ನು ಹಾಕಿದ ಎರಡೂ ಕೈ ಮುಗಿದುಕೊಂಡು ನಿಂತಾಳೆ. ಕೈ ಮುಕ್ಕೊಂಡು ನಿಂತ ಮಾವನಿಗೆ ಅಂತಾಳೆ, ಮಾವ ನನಗೇನಾದ್ರೂ ಕೊಡ್ತೀನಂದಿಯಲ್ಲ, ನಾಳಿನ ದಿವಸ ನನ್ನ ಮನದಲ್ಲಿರುವಂತಹ ಇಚ್ಛೆ ಪೂರ್ಣಗೊಳಿಸು ಅಂತ ಹೇಳಿ ನಿಂದತ್ತ. ಪೂರ್ಣಗೊಳಿಸುವಂತ ಅವಾಗ ತಾನೆ ಕನಬಾಯಿ ಆಶೀರ್ವಾದ ಪಡೆಕೊಂಡು ಆನಂದ ಆಗಿದ್ರು. ಪರಮಾತ್ಮನ ಧ್ಯಾನದೊಳಗೆ ಸದಾ ಕಾಲ ಕಳೆಯುತ್ತಿದ್ರು. ಈ ಮಾತನ್ನ ಕೇಳಿಕಿದ ತಾನೆ ಏನು ಮಾತಾಡ್ಲಿಲ್ಲವ, ಏನು ಮಾತಾಡ್ಲಿಲ್ಲ. ಏನ್ ಮಾತಾಡ್ಬೇಕಂತ ಹೇಳಿ ವಿಚಾರ ಮಾಡೋದ್ರೊಳಗೆ ಕನಬಾಯಿ ಯಾವಾಗ ಕೊಂತೆ ಹೊತ್ತಾಳ, ಮಹಾರಾಯರೇ ಹಿಂಗ್ಯಾಕೆ ಗಪ್ ಕೂತೀರಿ, ಏನಾದ್ರೂ ಮಾತಾಡ್ರಿ, ನಾ ಏನ್ 12 ವರ್ಷ ಮಾಡಿ ಸೇವೆ ಒಳಗೆ ಏನಾದ್ರೂ ತಪ್ಪಾಗ್ಯದ, ನಾ ಏನಾರ ನಿಮಗ್ ಕುಂದು ಕೊರತೆಗಳನ್ನ ಮಾಡಿದ್ದೀನ, ನಿಮ್ಮಿಂದ ನನ್ನಿಂದ ಏನಾದ್ರೂ ತಪ್ಪಾದ್ರೆ ಕ್ಷಮಾ ಮಾಡಿ, ಖರೆ ನನ್ನ ಜೋಡಿ ಮಾತಾಡ್ರಿ, ನನ್ನ ಜೋಡಿ ಮಾತಾಡ್ರಿ ಅಂತ ಹೇಳಿ ಕನಬಾಯಿ ಬಹಳಷ್ಟು ಅನುನ್ಯ ಪರಿದಿಂದ ಕೇಳ್ಕೋತಾ ಇದ್ದಾನೆ, ಕೇಳ್ಕೋತಾ. ಅವಾಗ ಅಂಶದ ಮುತ್ಯ ಹೇಳ್ತಾನ, ನಿನಗಿಂತ ಮೊದಲು ಬಂದಕ್ಕಿಂತ ನಿನ್ನ ತಂಗಿ ಆಗಿರ್ತಕ್ಕಂಥ ಕಣಬಾಯಿಯನ್ನು ಫಲ ಪಡೆದುಕೊಂಡು ಹೋಗಿದ್ದಾಳೆ ಎಂದು ಬಿಡ್ತಾನ ನೋಡ್ರಿ. ಯಾವಾಗ ತಂಗಿ ಆಗಿರ್ತಕ್ಕಂಥ ಫಲ ಪಡೆದುಕೊಂಡು ಹೋಗಿದ್ದದ ಅಂದುಕೊಳ್ಳೇನೆ, ಮಾವ ನಿನ್ನಲ್ಲಿ ಈ ಭಾವನೆ ಯಾಕೆ ಬಂತು? ನಾಳಿನ ದಿವಸ ಫಲ ಕೊಡುವೆನೆ ಎಂದು ನನಗೆ ಹೇಳಿದ್ರಿಂದ ಈ ರೀತಿ ಮೋಸ ಮಾಡಿರುವೆ ಮಾವ, ಯಾಕೆ ನೀ ಮೋಸ ಮಾಡಿವೆ, ಯಾಕೆ ಮಾತಾಡುತ್ತಿಲ್ಲ, ಹಿಂಗೇಕೆ ಮಾಡಿದೆ ಅಂತ ಹೇಳಿ ಕೊಂತಾದೇವಿ ಮಾವನ ಮೇಲೆ ಶಿರಿ ಶಿರಿಯಾಗಿ ಮಾತನಾಡುತ್ತಿದ್ದಾಳೆ ಕೊಂತಾದೇವಿ. ಅವಾಗ ಮಾತನಾಡುದ ಕೊಂತಾದೇವಿ ಮಾತಿಗೆ ಏನ್ ಹೇಳಬೇಕಂತ ಗುರುತಾಗಲಾರ್ದೆ ಗಪ್ಪು ಗೊತ್ತು ಬಿಟ್ಟೆ ಅಂಶ. ಕೊಂತಾದೇವಿ ತಾಳ, ಕೇಳು ನನ್ನ ಮನದ ಮಾತಾ, ನೀನೇ ನನ್ನ ಮಾತಾ ಪಿತಾ, ಮಾತನಾಡು ಹೇ ಭಗವಂತ, ಕುಂತಿದ್ಯಾಕ ಮೌನ ಇವತ್ತ? ಮೌನಾಗಿ ಯಾಕೆ ಕುಂತಿಪ್ಪ, ಮಾತಾಡ ನನ್ನಪ್ಪ, ಮಾತಾಡಿ ಏನಾದ್ರೂ ಇದ್ರ ಉತ್ತರ ಹೇಳು. ಮಾತನಾಡು ಏ ಭಗವಂತ, ಕುಂತಿದ್ಯಾಕ ಮೌನ ಇವತ್ತ?
ಹೊನ್ನ ಬೆವರಿದು ಎಲ್ಲಾರಿ ಗುರುತ, ನೆಗ್ಯಾನಿ ಮಕ್ಕಳದು ಕಾಯಕ ಪರತ. ತಾಯಿ ಕೊಂತ್ಯವ ಮನಿ ಒಳಗ ಶಾಂತ, ತಾಯಿ ಕೊಂತ್ಯವ ಮನಿ ಒಳಗ ಶಾಂತ, ಪತಿಗೆ ಉಣಸಿ ಹಾಕ್ತಿದ್ರು ತುತ್ತ. ಮಾತನಾಡೋ ಹೇ ಭಗವಂತ, ಕುಂತಿದ್ಯಾಕ ಮೌನ ಇವತ್ತ. ಬಿಳಿಯನ ಸಿದ್ಧ ಪತಿಯ ನಾಥ, ಆತನ ಸೇವೆ ಮಾಡ್ತಿದಳ ಎರಡ ಹೊತ್ತ. ಗುಡ್ಡಕ್ಕ ಬರ್ತಿದ್ರ ಯಾರಿಗಿಲ್ಲ ಗುರುತ. ಎಷ್ಟು ವರ್ಷ ದುಡ್ದಾಳ? 12 ವರ್ಷ ದುಡ್ದಾಳ, ಯಾರಿಗೂ ಗುರುತಾಗಿಲ್ಲ. ಗುಡ್ಡಕ್ಕ ಬರ್ತಿಲ್ಲ ಯಾರಿಗಿಲ್ಲ ಗುರುತ, ಮಾವಗ ಹಾಕ್ಯಾಳ ಐದು ಸುತ್ತ. ಮಾತನಾಡೋ ಏ ಭಗವಂತ, ಕುಂತಿದ್ಯಾಕ ಮೌನ ಇವತ್ತ. ಯೋಗಿ ಅಮೋಗಿ ಏಕಾಂತ, ಅವನ ಸೇವೆ ಮಾಡಿ ಮಾಡ್ಯಾಳ ಜಾಗ್ರತ. ದುಡದ ಫಲ ಕುಡುಮವ ತುರ್ತ, ಯೋಗಿ ಅಮೋಗಿ ಆದು ಸಾಕ್ಷಾತ. ಮಾತನಾಡು ಹೇ ಭಗವಂತ, ಕುಂತಿದ್ಯಾಕ ಮೌನ ಇವತ್ತ. ಹೆಂಗ ಹೇಳಿದ್ರಿ ಅಂಶದ ಮಧ್ಯ ಏನ್ ಹೇಳ್ತಾನ? ಮಗ ಬೇಕಾಗಿ ದುಡ್ದೀದಿ ಸ್ವಾರ್ಥ, ಕನಬಾಯಿಗೆ ಫಲ ಕೊಟ್ಟೀನಿ ಮರತ. ಯಾಕ ಅವನ ಆತದ ಎಲ್ಲ ಇದು ಹೇಳ್ತಾನ. ಮಗ ಬೇಕಾಗಿ ದುಡ್ದೀದಿ ಸ್ವಾರ್ಥ, ಕನಬಾಯಿ ಫಲ ಕೊಟ್ಟೀನಿ ಮರತ. ದುಡದ ದುಡದಾಗಿ ಹೋಯ್ತ ವ್ಯರ್ಥ. ದುಡದ ದುಡದಾಗಿ ಹೋಯ್ತ ವ್ಯರ್ಥ. ಮಾವನ ಮುಂದ ಕುಂತಳಲವುತ, ಮಾತನಾಡೋ ಏ ಭಗವಂತ, ಕುಂತಿದ್ಯಾಕ ಮೌನ ಇವತ್ತ. ಮಾತನಾಡೋ.
ಹೊಡಿ, ಕೈ ಹೊಡಿ ಹೊಡಿ, ಇಳಿಸು ಇಳಿಸು.
ಮಾವನ ಮುಂದ ಕುಳಿತು ಕೇಳಿದಾಗ ತಾಳ ಮಾಮ ಈ ರೀತಿ ಮಾತನಾಡುತ್ತಿರುವ ಪೂರ್ವ ಕೊಂಡು ಸೂರ್ಯ ಪಶ್ಚಿಮ ಹೊಂಟಂಗಾಯ್ತಲ್ಲ ಇವತ್ತಿನ ದಿನ. ಪೂರ್ವ ಕೊಂಡು ಸೂರ್ಯ ಪಶ್ಚಿಮ ಹೊಂಟಂಗಾಯ್ತು. ನಿಮ್ಮಂತ ಯೋಗಿಗಳಿಗೆ ಕೊಟ್ಟ ವಚನ ಧಕ್ಕೆ ತರಬಾರದೆಂದು ಹಿಂಗೇಕೆ ಮಾತನಾಡುತ್ತಿರುವಿರಿ ಅಂತ ಹೇಳಿ ಕೊಂತಾದೇವಿ ಕೇಳ್ತಾ ಇದ್ದಾಳೆ. ಕಠೋರವಾಗಿರ್ತಕ್ಕಂಥ ಶಬ್ದಗಳನ್ನ ಮಾತಾಡಿದಾಗ ಕೊಂತ್ಯವ್ವ ಅಂಶದ ಮತ್ತೆ ಗಪ್ಪುಕೊಂಡಿರ್ತಾನೆ, ಕೊತ್ತೊಂದು ಮಾತು ಹೇಳ್ತಾನೆ. ಕೊಂತ್ಯವ್ವ, ಹಿಂದಿನ ಜನ್ಮದಲ್ಲಿ ಪಾಂಡವರ ತಾಯಿ ಆಗಿದ್ದೀರಿ ನೀನು, ಕಾಲಿಯ ಕಂಬಳಿ ಒಡೆಯ ಅಂತ ಹೇಳಿ ಹೆಸರು ಇಟ್ಟಿದಿ. ಕಾಲೇ ಕಂಬಳಿ ಒಡೆಯ ಅಂತ ಹೆಸರಿಟ್ಟು ಅಂಬರುಷಿಯಾಗಿ ನಿನ್ನ ಸೇವೆ ಪೂರ್ಣ ಆಗಿಲ್ಲ, ಇನ್ನೊಂದು ಜನ್ಮ ಕೊಟ್ಟರೆ ನಿನ್ನ ಸೇವೆ ಮಾಡುತ್ತೇನೆ ಎಂದ ಮಾತು ಕೊಟ್ಟಿದ್ದರಿಂದ ಇಲ್ಲಿ ಫಲಕ್ಕೆ ನೀನು ಇಚ್ಛಾ ಮಾಡ್ತಾ ಇದೀಯಾ, ಫಲಪಡಿ ಸಲುವಾಗಿ ಇಚ್ಛಾ ಮಾಡ್ತಾ ಇದ್ದೀಯಾ ಅಂದ ಕೂಡಲೇ ಅವಾಗ ತಾಳ ಕೊಂತಾದೇವಿ, ನಿಮ್ಮ ಇಚ್ಛೆಯಂತೆ ಆಗಲಿ, ನೀವು ಏನ್ ಮಾಡ್ತೀರಿ ಮಾಡಿ ಅಂತ ಹೇಳ್ತೀನಿ. ಮತ್ತೆ ಶರಣಾಂಗತನಾಗಿ ನಿಂತು ಬಿಡ್ತಾರೆ ಕೊಂತಾದೇವಿ, ಶರಣಾಂಗತ. ಆಗ ಅಮೋಘ ಸಿದ್ಧವನ್ನ ಮಾತನ್ನ ಹೇಳ್ತಾನೆ, ಕೊಂತೆವ್ವ, ನಿನ್ನ ತಂಗಿಗೆ ಆಶೀರ್ವಾದ ಫಲದಿಂದ ಹುಟ್ಟಿದ ಮಗನು ಕೇವಲ 13 ದಿವಸದ ಒಳಗೆ ನಿನ್ನ ತಂಗಿ ಉದರದಲ್ಲಿ ಹುಟ್ಟಿ ಬರ್ತಾನೆ. 13 ದಿನದ ಕೂಸ ನಿನ್ನ ಕೈವಾಶ ಆಗ್ತದ ಕೊಂತೆವ್ವ. ಅದು ಕೊಂತೆ ಕುಮಾರಿ ವೀರ ಮಲಕಾರ್ಸಿದ್ದಂತೆ ನಾಮಕರಿತ ಬಿರುದ ಪಡೀತ ಅಂತ ಹೇಳ್ತಾ ಇದ್ದಾನ ಅಂಶದ ಮತ್ಯ. ಪಲ್ಲಕ್ಕಿ ಪದವಿ ನೆಲ್ಲಕ್ಕಿ ಬಾನ ನಿನಗ ಆಶೀರ್ವಾದ ಮಾಡುತ್ತೇನೆ ಅಂತ ಹೇಳಿ ಸಮಾಧಾನ ಮಾಡಿಕೆಂದ ಕೊಂತಾದೇವಿಗೆ ಅಂಶದ ಮುತ್ಯ ಸಮಾಧಾನ ಮಾಡಿ ಆಶೀರ್ವಾದ ಮಾಡ್ತಾನೆ, ಆಶೀರ್ವಾದ ಮಾಡ್ತಾನೆ. ಕೊಂತ್ಯವಾಗ ಬಂದು ಯವಶಾನ ನಿಂತ ಅಳಬ್ಯಾಡಂದು ಎಳೆದನ ಹಸ್ತ. ಕೊಂತ್ಯವ ಬಂದು ಯವಶಾನ ನಿಂತ ಅಳಬ್ಯಾಡಂದು ಎಳೆದನ ಹಸ್ತ. 12 ವರ್ಷ ದುಡಿದೀರಿ ಶಿಸ್ತ, ಸೇವೆದ ಒಳಗೆ ಇರು ಹೋಗ ಮಸ್ತ, ಮಾತನಾಡೋ ಏ ಭಗವಂತ, ಕುಂತಿದ್ಯಾಕ ಮೌನ ಇವತ್ತ. ಕೊಂತ್ಯವನ ಮಗ ಮದಗೊಂಡ ಕರ್ತ, ಜಗ ಎಲ್ಲ ಹಿಂಗ ಸಾರುದು ವಾರ್ತಾ. ಕೊಂತ್ಯವನ ಮಗ ಮದಗೊಂಡ ಕರ್ತ, ಜಗ ಎಲ್ಲ ಹಿಂಗ ಸಾರುದು ವಾರ್ತಾ. ಪಲ್ಲಕ್ಕಿ ಪದವಿ ಕೊಟ್ಟಾನ ಸ್ವಂತ. ಅದಕ್ಕೆ ಕೊಂತಾದೇವಿ ಏನ್ ಮಾಡ್ತಾಳ ಅಂತ ಕೇಳಿದ್ರೆ, ಜಗತ್ತದೊಳಗ ಎಲ್ಲಾ ಸಿದ್ಧರೊಳಗ ತಿರುಗಾಡ್ತಕ್ಕಂತ ಆಕೆ ಯಾವಾಗಾದ್ರೂ ನನ್ನ ಇದ್ರ ಆಕೆ ಬಬಲಾದಿ ಕೊಂತಾದೇವಿ ಬಂದೊಳೆ ಬಬಲಾದಿ. ಪಲ್ಲಕ್ಕಿ ಪದವಿ ಕೊಟ್ಟಾನ ಸ್ವಂತ, ದೇವರಾಗಿ ಮೆರಿ ಹೋಗುವ ಕುಂತ, ಮಾತನಾಡೋ ಏ ಭಗವಂತ, ಕುಂತಿದ್ಯಾಕ ಮೌನ ಇವತ್ತ. ಮಾತನಾಡೋ ಏ ಭಗವಂತ, ಕುಂತಿದ್ಯಾಕ ಮೌನ ಇವತ್ತ. ಕೊಂತಾದೇವಿ ಜಗತ್ತದೊಳಗೆ ಏನು ಪಡ್ಕೊಂಡ್ಲತ್ ಕೇಳಿದ್ರೆ, 13 ದಿವಸದ ಕಂದ ಆದ್ರೂ ಸೈತಿ ಆಗ್ತಂತ ಹೇಳಿ ಎಂದ ನಿನ್ನ ಕೈವಾಶ ಆಗ್ತಂತೆ ಅಂಶದ ಮುತ್ಯನ ಆಶೀರ್ವಾದ ಪಡ್ಕೋತಾಳ. ಪಡ್ಕೊಂಡು ಕಣಬಾಯಿಯನ್ನು ಮಾವ ಕೊಟ್ಟಿರ್ತಕ್ಕಂಥ ಭಂಡಾರ ಉತ್ತತ್ತಿಯನ್ನು ಸ್ವೀಕಾರ ಮಾಡಿದರು. ಆಶೀರ್ವಾದ ಬಲದಿಂದ ಫಲ ಪಡೆದರು. ಗರ್ಭ ಬೆಳೆಯುತ್ತ ಹೊಂಟದ, ದಿನ ದಿನಕ್ಕೆ ಗರ್ಭ ಬೆಳೆಯುತ್ತ ಹೊಂಟದ ಕಣಬಾಯಿ ಉದರದಲ್ಲಿ. 7 ತಿಂಗಳ ಗರ್ಭಾವತಿ ಅವಳು ಪ್ರತಿದಿನ ಪ್ರಕಾರ ನೀರ ಕೊಡ ತುಂಬಿಕೊಂಡು ಬರುವಾಗ ಅವಸಂಕದ ಬಳಗಾರ ಹೆಣ್ಣು ಮಕ್ಕಳಿಗೆ ಬಳಿ ತೊಡಸುವ ಸಲುವಾಗಿ ಬರ್ತಾ ಇದ್ದಾನೆ. ಅವಸಂಕ ಊರಿಂದ, ಇದೇ ಇದೇ ಸಂಕ, ಅದಕ್ಕೆ ಅವಸಂಕ ಅಂತ ಕಾರಣ. ಅವಸಂಕ ಊರಿಂದ ಬಳಗಾರ ಬಳಿ ತೊಡಸುವ ಸಲುವಾಗಿ ಬರ್ತಾನ. ಅವನನ್ನ ಕಂಡು ಕಣಬಾಯಿ ಒಂದು ಮಾತು ಹೇಳ್ತಾರ. ಕಣಬಾಯಿ, 3 ಮಕ್ಕಳು ನಾನು ಜನ್ಮ ಕೊಟ್ಟಿದ್ರು ಸಹಿತ ಇಲ್ಲೇ ಗಂಡನ ಮನೆಯಾಗೆ ಕೊಟ್ಟಿದ್ದೀನಿ. ಮಾನಮ್ಮಿ, ದೀಪಾವಳಿ, ನಾಗಪಂಚಮಿ, ಯುಗಾದಿ ಹಬ್ಬ ಮುಂತಾದ ಹಬ್ಬಗಳೆಲ್ಲ ಗಂಡನ ಮನೆಯಲ್ಲೇ ಮಾಡಿದ್ದೀನಿ ನಾನು. ಇಲ್ಲಿಂದ 7 ತಿಂಗಳ ಗರ್ಭಿಣಿ, ನನ್ನ ತಂದೆಗೆ ಹೇಳು ಕರೆದುಕೊಂಡು ಹೋಗುವಂತ ಹೇಳಿದ್ದೀನಿ. ಬಳಗಾರನ ಮುಂದೆ ಹೇಳ್ತಾ ಇದ್ದಾಳೆ. ಯಾರಂತ ಕೇಳಿದ್ರೆ ಕಣಬಾಯಿ ಬಳಗಾರನ ಮುಂದೆ ಹೇಳ್ತಾ ಇದ್ದಾಳೆ. ತಂದೆಗೆ ಹೇಳು ನನ್ನ ಕರೆದುಕೊಂಡು ಹೋಗಂತ ಹೇಳಿ, ತಂದೆನ ಬಂದು ನನ್ನ ಕರೆದುಕೊಂಡು ಹೋಗಲಿ, ಆನಂದಮಯದೊಳಗ ತವರ ಮನೆಯೊಳಗ ನಾ ಜೀವನ ಸಾಗಿಸುತ್ತೇನೆ ಅಂತ ಹೇಳಿ ಯಾರಿಗೆ ಹೇಳ್ತಾರೆ? ಬಳಗಾರಿಗೆ ಹೇಳ್ತಾರೆ. ಬಳಗಾರ ಈ ಸುದ್ದಿಯನ್ನ ಕೇಳಿದ್ರಿಂದ ಎಲ್ಲಿ ಒಯ್ದು ಮುಟ್ಟಿಸ್ಬೇಕಾಗ್ಯದ ಬಳಗಾರ ಅಂತ ಕೇಳಿದ್ರೆ, ಇನ್ನು ಸಂಕದ ಗ್ರಾಮಕ್ಕೆ ಹೋಗಿ ತಂದಿಗೆ ಹೇಳಬೇಕಾಗ್ಯದ, ತಂದಿ ಬರಬೇಕಾಗ್ಯದ, ಮಗಳ ಕರ್ಕೊಂಡು ಹೋಗ್ಬೇಕಾಗ್ಯದ. ಇನ್ನು ಮುಂದಿಂದ ಏನಂತ ಕೇಳಿದ್ರೆ ಖನಬಾಯಿ ಈ ಮಾತನ್ನ ಬಳಗಾರ ಹೇಳಿದ ಕೂಡಲೇ ಆಗ್ಲೇವ ಅಂತ ಹೇಳಿ ತಿಳ್ಕೊಂಡು ಆ ಖನಬಾಯಿ ಮಾತನ್ನ ಕೇಳಿಕೆಯಿಂದ ಮುಂದೆ ಯಾವ ಪ್ರಕಾರ ನಾಳಿನ ದಿವಸ ತಂದೆಗೆ ವಿಚಾರ ತಿಳಿಸಿದಾಗ ಕರ್ಕೊಂಡು ಯಾವ ರೀತಿ ಹೋಗ್ತಾನ, ಏನಾಗ್ತದ ಅಂತಕ್ಕಂಥ ಮಾತನ್ನ ತಾವೆಲ್ಲ ನೆನಪಿನಾಗ ಇಟ್ಕೊಂಡು ನಾಳಿನ ದಿವಸ ನೋಡೋಣ ಅಂತೇಳಿ ತಿಳ್ಕೊಂಡು ಇವತ್ತಿನ ಈ ಪುರಾಣಕ್ಕೆ ಮಹಾಮಂಗಲವನ್ನು ಮಾಡೋಣ. ಅದಕ್ಕಿಂತ ಪೂರ್ವದಲ್ಲಿ ಇವತ್ತಿನ.